ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ವೀರ ವೆಂಕಟಪತಿ ರಾಯ ವಿಜಯನಗರ ಸಾಮ್ರಾಜ್ಯದ ಪುನರುತ್ಥಾನದ ರೂವಾರಿ. ವೀರ ವೆಂಕಟಪತಿ ರಾಯರು ಅಥವಾ ಇಮ್ಮಡಿ ವೆಂಕಟ ವಿಜಯನಗರ ಸಾಮ್ರಾಜ್ಯದ ಅರವೀಡು ವಂಶದ ಮೂರನೇ ಪ್ರಮುಖ ಚಕ್ರವರ್ತಿಯಾಗಿ ಒಂದು ಸಾವಿರದ ಐನೂರ ಎಂಬತ್ತೈದರಿಂದ ಒಂದು ಸಾವಿರದ ಆರುನೂರ ಹದಿನಾಲ್ಕರ ಅಕ್ಟೋಬರ್ ಮಧ್ಯದವರೆಗೆ ಸುಮಾರು ಮೂರು ದಶಕಗಳ ಕಾಲ ಆಳ್ವಿಕೆ ನಡೆಸಿದರು. ಶ್ರೀರಂಗ ದೇವರಾಯನ ನಂತರ ಸಿಂಹಾಸನವನ್ನೇರಿದ ಇವರು, ಸಂಕಷ್ಟದಲ್ಲಿದ್ದ ವಿಜಯನಗರ ಸಾಮ್ರಾಜ್ಯಕ್ಕೆ ಮರುಜೀವ ನೀಡಿದ ಧೀಮಂತ ನಾಯಕರೆಂದು ಖ್ಯಾತರಾಗಿದ್ದಾರೆ. ಅವರ ಆಳ್ವಿಕೆಯು ವಿಜಯನಗರದ ಶಕ್ತಿ ಮತ್ತು ಸಮೃದ್ಧಿಯಲ್ಲಿ ಮಹತ್ತರವಾದ ಪುನರುಜ್ಜೀವನವನ್ನು ಕಂಡಿತು, ಇದು ಇತಿಹಾಸದಲ್ಲಿ ಸುವರ್ಣ ಅಧ್ಯಾಯವಾಗಿ ದಾಖಲಾಗಿದೆ. ಆರಂಭಿಕ ಜೀವನ ಮತ್ತು ಅಧಿಕಾರಕ್ಕೆ ಏರಿಕೆ. ಕ್ರಿಸ್ತ ಶಕ ಸಾವಿರದ ಐನೂರ ನಲವತ್ತೇಳರಲ್ಲಿ ಜನಿಸಿದ ವೀರ ವೆಂಕಟಪತಿ ರಾಯರು, ಚಕ್ರವರ್ತಿ ತಿರುಮಲ ದೇವರಾಯ ಮತ್ತು ರಾಣಿ ವೆಂಗಲಾಂಬ ಅವರ ನಾಲ್ಕನೆಯ ಮತ್ತು ಕಿರಿಯ ಪುತ್ರರಾಗಿದ್ದರು. ಚಕ್ರವರ್ತಿ ಶ್ರೀರಂಗ ದೇವರಾಯನ ಕಿರಿಯ ಸಹೋದರನಾಗಿದ್ದ ಅವರು, ಒಂದು ಸಾವಿರದ ಐನೂರ ಎಂಬತ್ತೈದರಲ್ಲಿ ವಿಜಯನಗರದ ಸಿಂಹಾಸನವನ್ನು ಏರುವ ಮುನ್ನ ಚಂದ್ರಗಿರಿಯ ಗವರ್ನರ್ ಮತ್ತು ತಮಿಳುನಾಡಿನ ವೈಸ್ರಾಯ್ ಆಗಿ ದಕ್ಷ ಆಡಳಿತಗಾರರೆಂದು ಹೆಸರು ಗಳಿಸಿದ್ದರು. ಪೆನುಕೊಂಡ, ಚಂದ್ರಗಿರಿ ಮತ್ತು ವೆಲ್ಲೂರುಗಳನ್ನು ತಮ್ಮ ಆಡಳಿತ ಕೇಂದ್ರಗಳನ್ನಾಗಿ ಮಾಡಿಕೊಂಡು, ದಕ್ಷಿಣ ಭಾರತದ ರಾಜಕೀಯ ವಿದ್ಯಮಾನಗಳ ಮೇಲೆ ತಮ್ಮ ಹಿಡಿತವನ್ನು ಸಾಧಿಸಿದರು. ಇಮ್ಮಡಿ ವೀರ ವೆಂಕಟಪತಿ ರಾಯರ ಆಡಳಿತ ಮತ್ತು ಸಾಧನೆಗಳು. ವೀರ ವೆಂಕಟಪತಿ ರಾಯರ ಆಳ್ವಿಕೆಯು ವಿಜಯನಗರ ಸಾಮ್ರಾಜ್ಯದ ಇತಿಹಾಸದಲ್ಲಿ ಹಲವಾರು ಮಹತ್ವದ ಘಟನೆಗಳಿಗೆ ಸಾಕ್ಷಿಯಾಯಿತು. ಸುಲ್ತಾನರ ವಿರುದ್ಧ ಯಶಸ್ವಿ ಹೋರಾಟ. ಒಂದು ಸಾವಿರದ ಐನೂರ ಎಂಬತ್ತೆಂಟರಲ್ಲಿ ಗೋಲ್ಕೊಂಡ ಮತ್ತು ಬಿಜಾಪುರದ ಟರ್ಕೋ ಪರ್ಷಿಯನ್ ಸುಲ್ತಾನರೊಂದಿಗೆ ಯುದ್ಧವನ್ನು ಪ್ರಾರಂಭಿಸಿದ ಅವರು, ತಮ್ಮ ಪೂರ್ವಜರು ಕಳೆದುಕೊಂಡಿದ್ದ ಕೆಲವು ಪ್ರಮುಖ ಪ್ರದೇಶಗಳನ್ನು ಮರಳಿ ಪಡೆದರು. ಸುಲ್ತಾನರ ಸಂಯುಕ್ತ ಸೈನ್ಯವನ್ನು ಹಿಮ್ಮೆಟ್ಟಿಸಲು ಕಸ್ತೂರಿ ರಂಗ ನಾಯಕ ಮತ್ತು ಅವರ ಪುತ್ರ ಯಚಮ ನಾಯಕ ನೇತೃತ್ವದ ಹಿಂದೂ ಸೈನ್ಯವು ಸರಣಿ ಯುದ್ಧಗಳಲ್ಲಿ ಗಮನಾರ್ಹ ಯಶಸ್ಸನ್ನು ಸಾಧಿಸಿತು. ಪೆನ್ನಾ ನದಿ ತೀರದಲ್ಲಿ ನಡೆದ ಭೀಕರ ಯುದ್ಧದಲ್ಲಿ ವಿಜಯನಗರ ಸೈನ್ಯವು ಸುಲ್ತಾನರ ಬೃಹತ್ ಸೈನ್ಯವನ್ನು ಸೋಲಿಸಿತು. ಅಂದಾಜು ಐವತ್ತು ಸಾವಿರಕ್ಕೂ ಹೆಚ್ಚು ಸೈನಿಕರು ಹತರಾದರು. ಆದಾಗ್ಯೂ, ಆಂತರಿಕ ಕಲಹಗಳಿಂದಾಗಿ ಗೋಲ್ಕೊಂಡದ ಮೇಲೆ ಸಂಪೂರ್ಣ ವಿಜಯ ಸಾಧಿಸಲು ಸಾಧ್ಯವಾಗಲಿಲ್ಲ. ದಂಗೆಕೋರ ನಾಯಕರನ್ನು ನಿಗ್ರಹಿಸುವುದು. ವೆಂಕಟಪತಿ ರಾಯರು ತಮ್ಮ ಸುದೀರ್ಘ ಆಳ್ವಿಕೆಯಲ್ಲಿ ಹಲವಾರು ಪ್ರಾದೇಶಿಕ ನಾಯಕರ ದಂಗೆಗಳನ್ನು ಯಶಸ್ವಿಯಾಗಿ ಹತ್ತಿಕ್ಕುವ ಮೂಲಕ ಸಾಮ್ರಾಜ್ಯದಲ್ಲಿ ಶಾಂತಿಯನ್ನು ಮರುಸ್ಥಾಪಿಸಿದರು. ಜಿಂಗಿಯ ನಾಯಕ, ವೆಲ್ಲೂರಿನ ನಾಯಕ ಲಿಂಗ ನಾಯಕ, ನಂದ್ಯಾಲದ ಕೃಷ್ಣಮರಾಜು ಮತ್ತು ಇತರ ಪ್ರಮುಖ ನಾಯಕರು ದಂಗೆ ಎದ್ದರು. ಚಕ್ರವರ್ತಿಯು ನಿರ್ದಾಕ್ಷಿಣ್ಯವಾಗಿ ಅವರನ್ನು ಸೋಲಿಸಿ ತಮ್ಮ ಅಧಿಕಾರವನ್ನು ಸ್ಥಾಪಿಸಿದರು. ಈ ಕಾರ್ಯದಲ್ಲಿ ಮಾಟ್ಲ ಅನಂತ ಮತ್ತು ಯಚಮ ನಾಯಕರಂತಹ ಸಮರ್ಥ ಸೇನಾಧಿಪತಿಗಳು ಪ್ರಮುಖ ಪಾತ್ರ ವಹಿಸಿದರು. ಅವರ ಯುದ್ಧತಂತ್ರಗಳು ದಂಗೆಗಳನ್ನು ಹತ್ತಿಕ್ಕುವಲ್ಲಿ ನಿರ್ಣಾಯಕವೆನಿಸಿದವು. ರಾಜಧಾನಿಯ ಸ್ಥಳಾಂತರ. ಆಡಳಿತದ ಅನುಕೂಲತೆ ಮತ್ತು ಭದ್ರತೆಯ ದೃಷ್ಟಿಯಿಂದ ದೂರದೃಷ್ಟಿಯುಳ್ಳ ವೆಂಕಟಪತಿ ರಾಯರು ಸಾಮ್ರಾಜ್ಯದ ರಾಜಧಾನಿಯನ್ನು ಒಂದು ಸಾವಿರದ ಐನೂರ ತೊಂಬತ್ತೆರಡರ ಸುಮಾರಿಗೆ ಪೆನುಕೊಂಡದಿಂದ ತಿರುಪತಿ ಬೆಟ್ಟಗಳ ಬಳಿಯ ಚಂದ್ರಗಿರಿಗೆ ಸ್ಥಳಾಂತರಿಸಿದರು. ನಂತರ ಒಂದು ಸಾವಿರದ ಆರುನೂರ ನಾಲ್ಕರ ನಂತರ ವೆಲ್ಲೂರನ್ನು ಹೊಸ ರಾಜಧಾನಿಯನ್ನಾಗಿ ಮಾಡಿದರು. ಇದು ದಕ್ಷಿಣದಲ್ಲಿ ಒಂದು ಪ್ರಮುಖ ಮತ್ತು ಸುರಕ್ಷಿತ ನೆಲೆಯಾಗಿತ್ತು.
ಈ ಸ್ಥಳಾಂತರಗಳು ಸಾಮ್ರಾಜ್ಯದ ಆಡಳಿತ ಮತ್ತು ರಕ್ಷಣಾ ವ್ಯವಸ್ಥೆಯನ್ನು ಬಲಪಡಿಸಿದವು. ಆರ್ಥಿಕ ಪುನರುಜ್ಜೀವನ: ವೆಂಕಟಪತಿ ರಾಯರು ತಮ್ಮ ಆಡಳಿತದ ಅವಧಿಯಲ್ಲಿ ಉತ್ತರದ ಪ್ರದೇಶಗಳಲ್ಲಿ ತೆರಿಗೆಗಳನ್ನು ಸಡಿಲಗೊಳಿಸಿ ಮತ್ತು ಕೃಷಿಯನ್ನು ಪುನರುಜ್ಜೀವನಗೊಳಿಸುವ ಮೂಲಕ ಆರ್ಥಿಕ ಸ್ಥಿರತೆಯನ್ನು ತಂದರು. ಆಗಾಗ್ಗೆ ಸುಲ್ತಾನರ ದಾಳಿಗೆ ತುತ್ತಾಗುತ್ತಿದ್ದ ಈ ಪ್ರದೇಶಗಳಲ್ಲಿ ಶಾಂತಿ ಮತ್ತು ಸಮೃದ್ಧಿಯನ್ನು ಮರಳಿ ತರುವಲ್ಲಿ ಅವರು ಯಶಸ್ವಿಯಾದರು. ಗ್ರಾಮ ಆಡಳಿತವನ್ನು ಸುಗಮಗೊಳಿಸಲಾಯಿತು ಮತ್ತು ನ್ಯಾಯಾಂಗವನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸಲಾಯಿತು, ಇದು ಸಾಮಾನ್ಯ ಜನರ ಜೀವನಮಟ್ಟವನ್ನು ಸುಧಾರಿಸಿತು. ಡಚ್ಚರ ಆಗಮನ: ಅವರ ಆಳ್ವಿಕೆಯ ಕಾಲದಲ್ಲಿ ಒಂದು ಸಾವಿರದ ಆರುನೂರ ಎಂಟರಲ್ಲಿ ಡಚ್ಚರು ಪುಲಿಕಾಟ್ನಲ್ಲಿ ವ್ಯಾಪಾರ ಕೇಂದ್ರವನ್ನು ಸ್ಥಾಪಿಸಲು ಅನುಮತಿ ಪಡೆದರು. ಇದು ಯುರೋಪಿಯನ್ನರೊಂದಿಗೆ ವಿಜಯನಗರ ಸಾಮ್ರಾಜ್ಯದ ಸಂಪರ್ಕವನ್ನು ಹೆಚ್ಚಿಸಿತು ಮತ್ತು ಅಂತಾರಾಷ್ಟ್ರೀಯ ವ್ಯಾಪಾರದ ಹೊಸ ಸಾಧ್ಯತೆಗಳನ್ನು ತೆರೆಯಿತು. ಇಮ್ಮಡಿ ವೆಂಕಟಪತಿ ರಾಯರ ವ್ಯಕ್ತಿತ್ವ. ಐತಿಹಾಸಿಕ ದಾಖಲೆಗಳು ವೆಂಕಟಪತಿ ರಾಯರನ್ನು ಆಕರ್ಷಕ ವ್ಯಕ್ತಿತ್ವದ ರಾಜನೆಂದು ವರ್ಣಿಸುತ್ತವೆ. ಅವರು ಸುಂದರವಾದ ಮುಖ, ಅಭಿವ್ಯಕ್ತಿಶೀಲ ಕಣ್ಣುಗಳು ಮತ್ತು ಉತ್ತಮ ದೇಹ ಪ್ರಮಾಣವನ್ನು ಹೊಂದಿದ್ದರು ಎಂದು ಹೇಳಲಾಗಿದೆ. ಅವರ ಸೌಂದರ್ಯವನ್ನು ಆಗಿನ ಕವಿಗಳು ಮತ್ತು ವಿದೇಶಿ ಪ್ರವಾಸಿಗರು ಕೊಂಡಾಡಿದ್ದಾರೆ. ತಿರುಪತಿ ದೇವಸ್ಥಾನದಲ್ಲಿರುವ ಅವರ ಪ್ರತಿಮೆಯು ಅವರ ರಾಜ ಗಾಂಭೀರ್ಯ ಮತ್ತು ಆಕರ್ಷಣೆಯನ್ನು ಎತ್ತಿ ತೋರಿಸುತ್ತದೆ, ಇದು ಅವರ ಪ್ರಭಾವಶಾಲಿ ವ್ಯಕ್ತಿತ್ವಕ್ಕೆ ಸಾಕ್ಷಿಯಾಗಿದೆ. ಮರಣ ಮತ್ತು ಉತ್ತರಾಧಿಕಾರ. ವೀರ ವೆಂಕಟಪತಿ ರಾಯರಿಗೆ ಅನೇಕ ಪತ್ನಿಯರಿದ್ದರೂ ಮಕ್ಕಳಿರಲಿಲ್ಲ. ಆದ್ದರಿಂದ ಅವರು ತಮ್ಮ ಹಿರಿಯ ಸಹೋದರ ರಾಮನ ಮಗನಾದ ಎರಡನೇ ಶ್ರೀರಂಗನನ್ನು ತಮ್ಮ ಉತ್ತರಾಧಿಕಾರಿಯಾಗಿ ನೇಮಿಸಿದರು. ಆದರೆ ಅವರ ಮರಣದ ನಂತರ ಸಾಮ್ರಾಜ್ಯವು ನಾಲ್ಕು ವರ್ಷಗಳ ಕಾಲ ಉತ್ತರಾಧಿಕಾರದ ಬಿಕ್ಕಟ್ಟನ್ನು ಎದುರಿಸಿತು. ಈ ಅಸ್ಥಿರತೆಯ ಲಾಭವನ್ನು ಪಡೆದುಕೊಂಡ ಬಿಜಾಪುರ ಮತ್ತು ಗೋಲ್ಕೊಂಡ ಸುಲ್ತಾನರು ವಿಜಯನಗರದ ಮೇಲೆ ಮತ್ತಷ್ಟು ಆಕ್ರಮಣಗಳನ್ನು ಮಾಡಿದರು. ಅಂತಿಮವಾಗಿ, ಇಮ್ಮಡಿ ಶ್ರೀರಂಗನು ಅಧಿಕಾರವನ್ನು ವಹಿಸಿಕೊಂಡರೂ, ಆಂತರಿಕ ಕಲಹಗಳು ಸಾಮ್ರಾಜ್ಯದ ಅವನತಿಗೆ ಕಾರಣವಾದವು.